ಸರ್, ಇಲ್ಲಿ ಮನೆ ಹತ್ರ ಯಾರೂ ಇಲ್ಲ.
ಅವ್ರು ಬರೋ ತನಕ ಅಲ್ಲೇ ಇದ್ದು ದುಡ್ಡು ಕಟ್ಸ್ಕೊ ಬನ್ನಿ.
ಬ್ರದರ್, ಇಲ್ಲಿ ಯಾವ್ದಾದ್ರು ಹೋಟ್ಲ್ ಇದೆಯಾ?
ಅಣ್ಣ, ಇಲ್ಲಿ ಯಾವ್ದು ಹೋಟೆಲ್ ಇಲ್ಲ, ಮೇನ್ ರೋಡಲ್ಲಿ ಒಂದು ಟೀ ಅಂಗಡಿ ಇದೆ ಅಷ್ಟೇ.
ಹಾ ಸರಿ.
ಸಂಘದವ್ರು ಇಲ್ಲೇ ನಿಂತಿರಲ್ಲಮ್ಮಿ, ಇನ್ನೂ ಹೋಗಿಲ್ಲ.
ಅಮ್ಮ, ಎಷ್ಟೊತ್ತು ನೋಡಕ್ ಕಾಯ್ಕೋಬೇಕು? ನಿಮ್ಗೆ ನಾಚ್ಕ ಮಾನ ಮರ್ಯಾದೆ ಏನೂ ಇಲ್ವಾ? ದುಡ್ಡು ಕಟ್ಟಕ್ಕಾಗ್ಲಿಲ್ಲ ಅಂದ್ರೆ ಯಾಕಮ್ಮ ತಗೋಬೇಕು?
ಮರ್ಯಾದೆ ಕೊಟ್ ಮಾತಾಡು ನೀನು. ಯಾರಿಗೆ ನಾಚ್ಕಮನ ಮರ್ಯಾದೆ ಇಲ್ವಾ ಅಂತಿರೋದು? ನೀಂಗೆಲ್ಲ ಮಾತಾಡೋದು ದುಡ್ಡನ್ನೇ ಕಟ್ಟಲ್ಲ, ಏನ್ ಮಾಡ್ಕೊಂಡೆ ಮಾಡ್ಕೋ ಹೋಗು.
ಅದಕ್ಕಮ್ಮ ದುಡ್ಡು ಕಟ್ಟಲ್ಲ?
ಕಟ್ ಕೊಡ್ತಾಳ ಬಿಡಿ ಸರ್, ನೀವ್ ಯಾಕೆ ಡಿಸೈನ್ ಬಂದ್ ಬಂದ್ ನಿಂತ್ಕೊಂಡ್ರಿ? ನೋಡಿದ್ರೆ ಏನ್ ಅನ್ಕೊಳ್ಳಲ್ಲ ನಮ್ನ.
ನೀ ಅಟ್ಟಿ ಮುಂದಕ್ಕೆ ಬರಂಗಿಲ್ಲ ದುಡ್ಡು ಕಟ್ಸ್ಕೊಳಕ. ಇನ್ನೊಂದ್ಸಲ ಏನಾರ ಬಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇ.
ಸರ್, ಇಲ್ಲಿ ದುಡ್ಡು ಕಟ್ಟಿ ಅಂದ್ರೆ ನಮ್ಗೆ ಬೈತಾರ ಸರ್.
ನೀವೇನಾದ್ರೂ ಮಾಡಿ ದುಡ್ಡು ಕಟ್ಸ್ಕೊ ಬನ್ನಿ, ಇಲ್ಲಾಂದ್ರೆ ಗೊತ್ತಲ್ಲ ನಿಮ್ ಸ್ಯಾಲ್ರಿ ಕಟ್ ಮಾಡ್ತೀನಿ ಅಷ್ಟೇ.
ಏ ಕಟ್ ಮಾಡ್ಕೊ ಸರ್.
ಏ ಸರ್,
ಏ ಇನ್ನೇನ್ರಿ ಮತ್ತ? ಇವ್ರು ನೋಡಿದ್ರೆ ಸ್ಯಾಲ್ರಿ ಕಟ್ ಮಾಡ್ತೀನಿ ಅಂತ ಹೇಳ್ತಾರ, ಇವಮ್ಮ ಮನ ಮುಂದಕ್ಕೆ ಬರಬೇಡಿ ಅಂತಾರ. ದುಡ್ಡು ಕೊಟ್ರಿ ಅಂತಾನೆ ಬಂದಿರೋದು. ನಿಮಗ್ ದುಡ್ಡು ಕೊಟ್ಬಿಟ್ಟು ನಾವು ನಾಯಿ ಕಂಡ ಕಲಿಬೇಕು, ಬಿಸಿಲು ಮಳ ಅನ್ನೋದ್ ಕಾಣದೆ. ಇಲ್ಲಿ ನೋಡಮ್ಮ, ಟೈಮ್ ನಾಲ್ಕು ಗಂಟೆ ಆಯ್ತು, ಇನ್ನೂ ಊಟ ಮಾಡಿಲ್ಲ. ನಮ್ ಕಷ್ಟನೂ ಅರ್ಥ ಮಾಡ್ಕೊಳ್ಳಿ, ನಿಮಗ್ ಕಷ್ಟನ ಕಾಣ್ತಾನೆ ದುಡ್ಡು ಕೊಟ್ಟಿರೋದು, ಮಂದ್ ಕಟ್ಟಕ್ಕೇನಾ? ಏ ಎತ್ರಿ ಬೈಕ್ ಎತ್ರಿ. ಅಣ್ಣ, ಈ ಮೊಬೈಲ್ದು ಪೌಚ್ ಇದ್ದ?
ಹ್ಞೂ ಅಣ್ಣ, ಅದ.
ಎಷ್ಟಣ್ಣ ಈ ಪೌಚು?
ನೂರೈವತ್ತು ರೂಪಾಯಿ.
ನೂರೈವತ್ತು ರೂಪಾಯಿ? ಅಣ್ಣ, ಈ ಪೌಚು ಬರೀ ಐವತ್ತು ರೂಪಾಯಿ.
ಐವತ್ತು ರೂಪಾಯಿ? ಐವತ್ತು ರೂಪಾಯಿ ಈ ಕಾಲದಲ್ಲಿ ಪೌಚಲ್ಲಿ ಬಂದಣ್ಣ.
ಅಣ್ಣ, ಇಂಥ ಪೌಚ್ಗಳನ್ನ ಎಷ್ಟು ಹಾಕ್ಸಿಲ್ಲ, ಐವತ್ತು ರೂಪಾಯಿ ಬರ್ತದ ಹಾಕಣ.
ಐವತ್ತು ರೂಪಾಯಿಗೆ ತಗೋಬೇಕಣ್ಣ, ನಾನೇ ತಗೋತೀನಿ.
ನಿಜವಾಗ್ಲೂ ತಗೊಂಡ ಅಣ್ಣ?
ಹ್ಞೂ, ನಾನೇ ತಗೋತೀನಿ, ಎಷ್ಟಿದ್ರು ತಗೋತೀನಿ, ತಗೋಬೇಕು.
ಹಾ ತಗೋಣ.
ಇವನ್ ಯಾವನ ಮರಿಯ ಇರ ಬರೋ ಪೋಸ್ಟ್ನೆಲ್ಲ ಬ್ಯಾಕೆ ತುಂಬ್ಕೊ ಬಂದಿದ್ದನು.
ಕೊಡೋಣ ಮತ್ತೆ ಕಾಸ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ತಲೆ ಕೂದಲಿಗೆ ಪಿನ್ನ, ಬಟ್ಟೆ ಪಿನ್ನ, ಸೂಜಿ ದಾರ ಅಣಬೆಟ್ಟು, ಮಾಲಾಶ್ರೀ ಅಣಬೆಟ್ಟು. ಮದುವೆ ವಯಸ್ಸಿಗೆ ಬಂದಿರೋ ನನಗೆ ಯಾರನ್ನೇ ನೋಡಿದ್ರು ಇವಳು ನನ್ನೋಳು ಅಂತ ಅನ್ನಿಸ್ತಾ ಇತ್ತು. ನಿಜವಾಗ್ಲೂ ಇವಳು ನನ್ನವಳ? ನೋಡೋಣ ಬನ್ನಿ.
ಬಟ್ಟೆ ಪಿನ್ ಕೊಡಿ.
ತಲೆ ಕೂದಲಿಗೆ ಪಿನ್ನ, ಬಟ್ಟೆ ಪಿನ್ನ, ಸೂಜಿ ದಾರ ಅಣಬೆಟ್ಟು.
ಆಯ್ತು, ಇವಳು ಮದ್ವೆ ಆಗ್ಬಿಟ್ರೇನಿಲ್ಲ, ತಲೆ ಕೂದ್ಲಿಗೆ ಪಿನ್ನು ಅನ್ಕೊಂಡೆ ಇರ್ಬೇಕಾಯ್ತ. ಬೇಡಕ್ಕಪ್ಪ ಇವ. ಬನ್ನಿ, ಬೇರೆ ಹುಡುಗಿ ಕ್ಯಾಚ್ ಹಾಕೋಣ.
ಅಂತೂ ಇಂತೂ ನಮ್ಮ ಮಟ್ಟಿ ಮಾನ ಮರ್ಯಾದೆ ಕಳೆದ್ಬಿಟ್ಟ ಅಲ್ವಾ ನೀನು?
ಅಣ್ಣ, ನಾನು ನಿಮ್ಗೆ ಎಷ್ಟು ಸಲ ಹೇಳಿಲ್ಲ, ನಾನೊಂದು ಹುಡುಗನ ಇಷ್ಟಪಡ್ತಾವನೆ, ಅವನ್ಗೆ ಮದುವೆ ಮಾಡಿಸಿ ಅಂತ. ಅದನ್ನ ತಲೆಗೆ ಹಾಕಲ್ದೇನೆ ನೀವು ಬೇರೆ ಹುಡುಗನ್ ನೋಡ್ತಿದ್ರಿ. ಅದಕ್ಕೆ ಅವನ್ನ ಬುಟ್ಟಿರಕ್ಕಾಗ್ಲಿಲ್ಲ, ನಾನೇ ಮದುವೆ ಮಾಡ್ಕೊ ಬಂದು.
ನಿಂಗೆ ಹೇಳ್ ಪ್ರಯೋಜನ ಇಲ್ಲ, ಇವ ಅವನಲ್ಲ ಇವ.
ಇವನ್ನೆಲ್ಲೋ ನೋಡ್ದಂಗದಲ್ಲ.
ತಲೆ ಕೂದಲಿಗೆ ಪಿನ್ನ, ಬಟ್ಟೆ ಪಿನ್ನ, ಸೂಜಿ ದಾರ ಅಣಬೆಟ್ಟು.
ನನಗೂ ಕುಳ್ಳಿಗೂ ಹೆಂಗ್ ಲವ್ ಆಯ್ತು ಅಂತ ಯೋಚನೆ ಮಾಡ್ತಾ ಇದ್ದೀರಾ?
ತಲೆ
ಇಷ್ಟಕ್ಕೆಲ್ಲ ಇಷ್ಟಪಟ್ಟಾರ?
ಸರಿ, ಆಗಿದ್ದಾಗೋಗದ. ಚೆನ್ನಾಗ್ ನೋಡ್ಕೋಬೇಕು ನನ್ನ ತಂಗಿನ.
ಹ್ಞೂ ಸರಿ.
ಹ್ಮ್ ನಡ್ರಿ ಒಳಿಕ. ಹ್ಮ್ ನಡಿಯಪ್ಪ, ಒಂದ್ ಹಣಬಟ್ ಕೊಟ್ಟು ಬೆಳೆಸ್ಕೊಂಡಿದ್ದೆ.
ಬೀದಿಗಳಿಗೆ ನನ್ಗ ಮೊಕೈತೆ ತಿರ್ಗಾಡಕೈತೆಲ್ಲ, ಮಾನ ಮರದಿ ಹೋಯ್ತಾವ ಇಲ್ಲಿ. ಅದಕ್ಕ ಇಲ್ಲಿ ನೋಡಿ, ಎಲ್ಲೋ ಪ್ರಿಂಟಿಂಗ್ ಮಿಸ್ಟೇಕ್ ಅದ ಇಲ್ಲಿ. ಮಕ್ಳು ಜಾಕಿ ಮೀನ ಹೋಲಿಸ್ತಿಲ್ಲ, ಕುಳ್ ಮಿಂಡ್ರಿ ಅಂತಿನ ವಿಚಾರಿಸ್ಕೊ. ಇಂಗ್ಲಿಷ್ ಮಕ್ಳಾಗವ. ನೀವು ಕಪ್ಪು, ನಿಮ್ ಮಕ್ಳು ಬಿಳಿ, ಹೇಗೆ ಇದು? ಅಣ್ಣ, ಗಂಡ ಹೆಂಡತಿ ಗೋಧಿ ಬಣ್ಣ, ಮಕ್ಳು ಮಾತ್ರ ತಿಳಿ ಅಲ್ಲಿನ ಬಣ್ಣ. ಇದು ಹೆಂಗೆ?
ಗೊತ್ತಿಲ್ಲ ಕಣ್ರಿ.
ನಿಜ ಹೇಳು, ಮಕ್ಳು ನನ್ನ ತಾನೆ?
ನಿಮ್ಮವೇ ಕಣ್ರಿ.
ನನ್ಗೆ ಯಾಕ ಅನ್ನಿಸ್ತಿಲ್ಲ. ಒಂದು ವಾರ ಕಾಲೇಜ್ ಮುಗಿಸ್ಕೊಂಡು ಟ್ರಿಪ್ ಹೋಗಿದ್ದಿಲ್ಲ, ಎಲ್ಲಿಗೆ ಹೋಗಿದ?
ಜಪಾನ್ಗೆ ಹೋಗಿದ್ದಿ ಕಣ್ರಿ.
ಜಪಾನ್ಗ?
ಬಿಡು, ನನ್ನ ಹೊಲ ಕಂಡ್ಬಿಡು.
ರೀ ನಿಮ್ಮ ಕಣ್ರಿ ರೀ.
ಏನ್ ಮಾಡಿದ ಕೇಳ? ಏನ್ ಮಾಡಿದಿಲ್ಲ?
ಅವ್ನ ಹೆಡ್ತಿ ಹೂ ಕೊಡಕ್ ಹೋಗಿದೆ.
ನೀನ್ ಯಾಕ್ಲ ಅವನ ಹೆಂಡತಿಗೆ ಹೂ ಕೊಡಕ್ ಹೋಗಿದ್ದ?
ಅಣ್ಣ, ನಿನ್ನ ಹೆಡ್ತಿ ಮನ್ನಿರ್ಲಿಲ್ಲ ಕಣ.
ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ಇನ್ನೇನಾದ್ರೂ ಹೊಸ್ದಾಗಿ ಥರ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.